ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಹಲವು ವರ್ಷಗಳಿಂದ ಸಿನಿಮಾ ಮತ್ತು ಕಿರುತೆರೆ ಲೋಕದಲ್ಲಿದ್ದರೂ ಕೂಡ ವೈಯಕ್ತಿಕ ವಿಚಾರದ ಬಗ್ಗೆ ಯಾವ ವಿಚಾರವನ್ನು ಹೇಳಿಕೊಳ್ಳದಂಥ ನಟ Ashok hegade ಮೊದಲ ಬಾರಿಗೆ ತನ್ನ ನೋವಿನ ಬಗ್ಗೆ ಮಾತನಾಡಿದ್ದಾರೆ. ಸ್ನೇಹಿತರೆ, ಈ ಒಂದು ಕಷ್ಟ ಯಾರಿಗೂ ಕೂಡ ಬರಬಾರ್ದು. ಮಾಡಿದಂಥ ಒಂದೇ ಒಂದು ತಪ್ಪಿನಿಂದ ಆ ಒಂದು ಕರ್ಮ ರಿಟರ್ನ್ಸ್ ಏನಂತಾರೋ ಅದೇ ಒಂದು Ashok hegdeಗೆ ಆಗಿದ್ಯಾ ಅನ್ನುವಂಥದ್ದು ಕೂಡ ಆಗುತ್ತೆ ಸ್ನೇಹಿತರೆ. ಸೊ ಈಗ Ashok hegde ಅವರ ಮಾತುಗಳು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ತಮ್ಮ ಬದುಕಿನಲ್ಲಿರುವಂತಹ ನೋವಿನ ಸಂಗತಿಯನ್ನ ಹಂಚಿಕೊಂಡಿದ್ದಾರೆ. Ashok hegde ಅವರ ಮಾತುಗಳಿಗೆ ಅಭಿಮಾನಿಗಳು ಕೂಡ ಕಂಬನಿಯನ್ನ ಮಿಡಿದಿದ್ದಾರೆ ಸ್ನೇಹಿತರೆ. ಸಮಾಧಾನದ ಮಾತುಗಳನ್ನ ಕೂಡ ಆಡಿದ್ದಾರೆ. ಸೊ ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, Ashok hegde ಅವರಿಗೆ ಮದುವೆ ಆಗಿದೆ, ಬಟ್ ಮಕ್ಕಳಿಲ್ಲ ಅನ್ನುವಂಥ ನೋವು ಕೂಡ ಅವರಿಗೆ ಇರುವಂಥದ್ದು ಸ್ನೇಹಿತರೆ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಹೌದು, ಒಂದ್ಸತಿ ಮಗು ಕೂಡ ಆಗೋದಕ್ಕೆ ಬರುತ್ತೆ ಅಂದರೆ ಅವರು ಅಬಾರ್ಷನನ್ನು ಮಾಡ್ಕೊಳ್ತಾರೆ. ಅದೇ ಒಂದು ತಪ್ಪಿನಿಂದ ಅವರ ಜೀವನವೇ ಸರ್ವನಾಶ ಆಗಿ ಹೋಗ್ಬಿಡತ್ತೆ. ಕರ್ಮ ರಿಟರ್ನ್ಸ್ ಏನು ಅನ್ನೋದು ಅವರು ಕೂಡ ಅದೇ ರೀತಿಯಾಗಿ ಹೇಳ್ತಾರೆ. ಸೊ ಕಂಪ್ಲೀಟ್ ಡೀಟೇಲ್ಸನ್ನು ಹೇಳ್ತಾ ಹೋಗ್ತೀವಿ. Ashok hegde ಅವರು 3 ದಶಕಗಳಿಂದಲೂ ಕೂಡ ಹೆಚ್ಚು ಕಾಲದಿಂದ ಬಣ್ಣದ ಲೋಕದಲ್ಲಿದ್ದಾರೆ ಸ್ನೇಹಿತರೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದು, ಅಶೋಕ್ ಅವರು ನಟಿಸಿರುವಂಥ ಸೀರಿಯಲ್ಗಳು ಲೆಕ್ಕ ಇಲ್ಲ ಸ್ನೇಹಿತರೆ, ಅಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇಷ್ಟು ವರ್ಷಗಳಲ್ಲಿ ಅಶೋಕ್ ಒಮ್ಮೆ ಕೂಡ ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಮಾತನಾಡಿದವರಲ್ಲ. ಸೊ ಅವರ ಮನದಲ್ಲಿರುವಂಥ ಅತೀ ದೊಡ್ಡ ನೋವಿನ ಬಗ್ಗೆ ಮೊದಲ ಸಾರಿ ಹೇಳ್ಕೊಂಡಿದ್ದಾರೆ. ಹೌದು, ಒಂದು ಇಂಟರ್ವ್ಯೂಯಲ್ಲಿ Ashok hegde ಮಾತನಾಡಿದ್ದಾರೆ. ಈ ಒಂದು ಸಂದರ್ಶನದಲ್ಲಿ ತಮ್ಮ ಪತ್ನಿ ಹಾಗೆ ಮಕ್ಕಳ ಬಗ್ಗೆ ಮೊದಲ ಸಲ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಕ್ಷು ಅನ್ನೋರನ್ನ ಮದುವೆಯಾಗಿರುವಂಥ ಅಶೋಕ್ ಅವರಿಗೆ ಮಕ್ಕಳಿಲ್ಲ ಸ್ನೇಹಿತರೆ. ಹೌದು, 2 ಸಲ ತಮ್ಮ ಹೆಂಡತಿ ಗರ್ಭಿಣಿಯಾಗಿ ಮಕ್ಕಳನ್ನ ಕಳೆದುಕೊಳ್ಬೇಕಾಗತ್ತೆ. ಸೊ ಪ್ರೆಗ್ನೆಂಟ್ ಆದಾಗ ಪತ್ನಿಗೆ ಶುಗರ್ ಬಂದಿತ್ತಂತೆ. ಸೊ ಈಗ ಮಕ್ಕಳಿಲ್ಲದೆ ನನಗೆ ನೀನು ನಿನಗೆ ನಾನು ಅಂತ ಸುಮ್ಮನಿದ್ದು ಬಿಟ್ಟಿದ್ದೀವಿ. ನಮ್ಮ ಮಕ್ಕಳು ಹರಿಶ್ಚಂದ್ರ ಘಾಟ್ನಲ್ಲಿ ಮಲಗಿದೆ, ಸ್ವರ್ಗದಲ್ಲಿ ನಮ್ಮ ಮಕ್ಕಳಿದ್ದಾರೆ ಅಂತ ತಮ್ಮ ಸಂಕಟವನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆ ಒಂದು ದೊಡ್ಡ ರೀಸನ್ ಕೂಡ ಇದೆ ಸ್ನೇಹಿತರೆ. ಹೌದು, ಮದುವೆಯಾದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಆಗ ಊಟ ಮಾಡೋದಕ್ಕೂ ಕೂಡ ನನಗೆ ಹಣ ಇರಲಿಲ್ಲ. ಹೀಗಾಗಿ ಮೊದಲ ಮಗುವನ್ನ ಅಬಾರ್ಷನ್ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕಂತಂದರೆ ನಮ್ಮ ಹತ್ರ ಊಟಕ್ಕೂ ಕೂಡ ಹಣ ಇರೋದಿಲ್ಲ. ಇನ್ನು ಮಗು ಅಂತ ಬಂದಾಗ ತುಂಬ ಸಾಕೋದಕ್ಕೆ ಕಷ್ಟ ಅನ್ನುವಂಥ ಒಂದು ವಿಚಾರಕ್ಕೆ ಬಂದು ಅಬಾರ್ಷನ್ ಮಾಡಿಸ್ತೀವಿ. ಆ ಪಾಪದ ಪ್ರತಿಫಲವನ್ನು ಈಗ ನಾವು ಅನುಭವಿಸ್ತಾ ಇದ್ದೀವಿ. ನಂತರ ಎರಡೂ ಮಕ್ಕಳು ಕೈ ಸೇರದ ಬಳಿಕ ನಮಗೆ ಮಕ್ಕಳೇ ಬೇಡ ಅನ್ನುವಂಥ ತೀರ್ಮಾನವನ್ನು ಮಾಡ್ತೀವಿ ಅನ್ನುವಂಥ ವಿಚಾರವಾಗಿ ತುಂಬ ಬೇಸರದಲ್ಲಿ ಹೇಳ್ಕೊಳ್ತಾರೆ. ಯಾಕಂತಂದರೆ ಪರಿಸ್ಥಿತಿ ಸರಿ ಇಲ್ಲದೇ ಇದ್ದಾಗ ಮಗು ಆಗತ್ತೆ, ಅದನ್ನು ಬೇಡ ಅಂತ ಇದು ಮಾಡ್ತಾರೆ. ಸೊ ದುಡ್ಡಿಲ್ಲ ಅನ್ನುವಂಥ ರೀಸನ್ಗೆ. ಅದಾದ ಮೇಲೆ ದುಡ್ಡಿರುತ್ತೆ, ಆದರೆ ಮಕ್ಕಳಿಲ್ಲ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ನಾನು ಹೇಗೋ ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಇದ್ದು ಬಿಡ್ತೀನಿ, ಆದರೆ ನನ್ನ ಹೆಂಡತಿ ಮನೆಯಲ್ಲಿ ಕೊರಗ್ತಾಳೆ. ಯಾರಾದರೂ ಏನಾದರೂ ಅಂದರೆ ಅದು ಅವಳ ಮನಸ್ಸಿಗೆ ಘಾಸಿ ಉಂಟು ಮಾಡುತ್ತೆ. ಎರಡು ಸಲ ಮಗುವನ್ನು ಕಳ್ಕೊಂಡಂಥ ಭಯಕ್ಕೆ ಬಳಿಕ ನಮಗೆ ಮಕ್ಕಳು ಬೇಡ ಅನ್ನುವಂಥ ಒಂದು ಡಿಸಿಷನ್ಗೆ ಬಂದು ಬಿಡ್ತೀವಿ. ನನ್ನ ಹೆಂಡತಿ ನನ್ನನ್ನು ಯಾವ ಸಂದರ್ಭದಲ್ಲೂ ಕೂಡ ಕೈ ಬಿಡಲಿಲ್ಲ. ಸದ್ಯ ನನಗೆ ಅವಳು, ಅವಳಿಗೆ ನಾನು ಅಷ್ಟೇ ಅಂತ ತಮ್ಮ ಒಂದು ಮನದಾಳದ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ. ಸೊ ಅಶೋಕ್ ಅವರ ಪತ್ನಿ ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ ಸ್ನೇಹಿತರೆ, ಹೆಲ್ತ್ ಆ್ಯಂಡ್ ಲೈಫ್ ಸ್ಟೈಲಿಸ್ಟ್ ಕೂಡ ಆಗಿದ್ದಾರೆ. ಸೊ ಅವರ ಮನದಲ್ಲಿ ಇಷ್ಟು ದೊಡ್ಡ ನೋವಿದೆ ಅನ್ನೋದು ಈಗಷ್ಟೇ ಅಭಿಮಾನಿಗಳಿಗೆ ಗೊತ್ತಾಗಿರುವಂಥದ್ದು. ನಟ ಅಶೋಕ್ ಅವರು ಮಾಯಾಮೃಗದಂತಹ ಧಾರಾವಾಹಿಯಿಂದಲೂ ಇಂದಿನವರೆಗೂ ಒಂದಾದ ಮೇಲೆ ಒಂದರಂತೆ ಸೀರಿಯಲ್ಗಳಲ್ಲಿ ನಟಿಸ್ಕೊಂಡೇ ಬಂದಿದ್ದಾರೆ. ಕ್ಷಣ ಕ್ಷಣ, ಕುಂಕುಮ ಭಾಗ್ಯ, ಗುಪ್ತಗಾಮಿನಿ, ಕುಲವಧು, ಯಾರಿವಳು, ಮಂಗಳಗೌರಿ, ಸೇವಂತಿ ಸೇರಿದಂತೆ ಈಗ drustibottu ಧಾರಾವಾಹಿಯಲ್ಲಿ ದೃಷ್ಟಿ ತಂದೆ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಟಾಕೀಸ್ ಆ್ಯಪ್ನಲ್ಲಿ ಕೆಲ ಸೀರಿಯಲ್ಗಳಿಗೆ ಬಣ್ಣ ಹಚ್ಚಿದ್ದು, ರಂಗಪಂಚಮಿ ಸಿನಿಮಾ, ಹಾಗೆ ಇತ್ತೀಚೆಗೆ ಮತ್ಸ್ಯಗಂಧ್ಯ, ಧರ್ಮಂ ಚಿತ್ರಗಳಲ್ಲೂ ಕೂಡ ಇವರು ನಟಿಸಿದ್ದಾರೆ ಸ್ನೇಹಿತರೆ. ಸೊ Ashok hegade ಬಗ್ಗೆ ಯಾರಿಗೂ ಹೆಚ್ಚು ಹೇಳಬೇಕು ಅಂತಲೇ ಇಲ್ಲ. ಸೀರಿಯಲ್ ನಟನಾಗಿ ಆತನ ಅದ್ಭುತ ನಟನೆಗೆ ಯಾರೂ ಕೂಡ ಮನಸೋತೋರಿಲ್ಲ. ಯಾಕಂತಂದರೆ ತುಂಬ ಚೆನ್ನಾಗಿ ನಟನೆ ಮಾಡ್ತಾರೆ. ಎಲ್ಲ ಸೀರಿಯಲ್ಗಳಲ್ಲೂ ಕೂಡ ಆಲ್ಮೋಸ್ಟ್ ಇರ್ತಾರೆ. ಪೋಷಕ ಪಾತ್ರದಲ್ಲಾಗಿರ್ಬೋದು, ಅಣ್ಣನ ಪಾತ್ರ ಆಗಿರ್ಬೋದು, ತಂದೆಯ ಪಾತ್ರ ಆಗಿರ್ಬೋದು, ಅಥವಾ ವಿಲನ್ ಕ್ಯಾರೆಕ್ಟರ್ ಆಗಿರ್ಬೋದು, ಎಲ್ಲಾದ್ರೂ ಕಡೆ ಕಾಣಿಸ್ಕೊಳ್ತಾರೆ. ಆದರೆ ಅವರ ನಿಜ ಜೀವನದಲ್ಲಿ ಇಷ್ಟೊಂದು ನೋವಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಸ್ನೇಹಿತರೆ. ಒಂದು ಸಂದರ್ಭ ಅನ್ನೋದೇ ಜೀವನದಲ್ಲಿ ಅದೇ ರೀತಿಯಾಗಿ ಬರುತ್ತೆ. ಸೊ ನಮಗೆ ಮಕ್ಕಳು ಬೇಕು ಅನ್ನುವಂಥ ಟೈಮಲ್ಲಿ ಮಕ್ಕಳಾಗದೇ ಇರೋದಾಗಿರ್ಬೋದು, ಅಥವಾ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಮಗು ಬರುತ್ತೆ, ಆದರೆ ಮಗುವನ್ನು ಯಾವ ರೀತಿಯಾಗಿ ಸಾಕೋದು, ದುಡ್ಡೇ ಇಲ್ಲ ಅಂತಂದರೆ ನಾವೀಗ ಅನುಭವಿಸ್ತಾ ಇದ್ದೀವಿ, ನಾಳೆ ಮಗು ಕೂಡ ಅನುಭವಿಸ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಅಬಾರ್ಷನನ್ನು ಮಾಡ್ಕೊಳ್ತಾರೆ. ಸೊ ಈಗ ಜೀವನದಲ್ಲಿ ಇಬ್ಬರೂ ಕೂಡ ಆ ಒಂದು ನೋವಿನಿಂದ ಬಳಲ್ತಾ ಇದ್ದಾರೆ, ಮಕ್ಕಳಿಲ್ಲ ಅನ್ನುವಂಥ ವಿಚಾರವಾಗಿ. ಸ್ನೇಹಿತರೆ, Ashok hegade ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಈ ರೀತಿಯಾದಂಥ ಪರಿಸ್ಥಿತಿ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.